ನಮಸ್ಕಾರ ಪ್ರಿಯ ಭಕ್ತರೇ, ಈ ಪವಿತ್ರ ವಿಷಯ ನಿಮಗೆ ಇಷ್ಟವಾಯಿತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ಹಂಚಿಕೊಳ್ಳಿ. ನಮಸ್ಕಾರ ಶ್ರದ್ಧಾವಂತರೇ, ಈ shravana masa ದಲ್ಲಿ ನಾವು ಹೆಬ್ಬಾಗವಾಗಿ ಕಾಯೋ ವಿಶೇಷ ದಿನವೇ ವರಮಹಾಲಕ್ಷ್ಮಿ ಹಬ್ಬ. ಈ ಹಬ್ಬ ಲಕ್ಷ್ಮೀದೇವಿಯನ್ನು ಮನೆಯಿಂದಲೇ ಆಹ್ವಾನಿಸುವ ಪವಿತ್ರ ಅವಧಿ. ಆದರೆ ಹಲವರಿಗೆ ತಿಳಿದಿಲ್ಲದೆ ಹೋಗೋದು ಎಲ್ಲಿ ನಿಜವಾದ ಪವಿತ್ರ ಕಾರ್ಯ, ಎಲ್ಲಿ ದೇವಿಯ ಸಾನ್ನಿಧ್ಯವನ್ನು ಮನೆಯಲ್ಲಿ ಸ್ಥಾಪಿಸಬಹುದು ಅನ್ನೋದು. ಈಗ ನಿಮಗೆ ಕೇಳಿಸುತ್ತಿರಬಹುದು, ಹಬ್ಬದಂದು ನಾವೆಲ್ಲ ಪೂಜೆ ಮಾಡ್ತೀವಿ, ವ್ರತ ಆಚರಿಸ್ತೀವಿ, ಎಲ್ಲಾ ಆಚರಣೆಗಳನ್ನು ಮಾಡ್ತೀವಿ. ಹಾಗಾದ್ರೆ ಈ ಒಂದು ಕೆಲಸ ಅಂತ ಹೇಳೋದು ಏನು ಅಂತ? ಇದಕ್ಕೆ ಉತ್ತರವೇ ಇಂದಿನ ಈ ಪವಿತ್ರ ಕಥಿ. ಒಂದು ಕೆಲಸವೇನು ಗೊತ್ತಾ? ಹಬ್ಬದ ದಿನ ಬೆಳಿಗ್ಗೆ ಶುದ್ಧವಾಗಿ ಸ್ನಾನ ಮಾಡಿ, ಮನೆಯನ್ನು ಸುವಾಸನೆಗಳಿಂದ, ಹೂವಿನಿಂದ ಶೃಂಗಾರಿಸಿ, ಪೂಜಾ ಕೋಣೆಯೊಳಗೆ ಒಂದು ತಾಮ್ರ ಅಥವಾ ಬೆಳ್ಳಿ ಪಾತ್ರೆಗೆ ಗಂಗಾಜಲ ಅಥವಾ ಶುದ್ಧ ನೀರನ್ನು ಹಾಕಿ, ಅದರಲ್ಲಿ ತುಳಸಿ ಎಲೆ, ಕಸ್ತೂರಿ, ಕಂಕಣದ ಹಾಲು ಹಾಗೂ ಕುಂಕುಮ ಹಾಕಬೇಕು. ಈ ನೀರನ್ನು ದೇವಿಯ ಮುಂದೆ ಇಟ್ಟು, ಅದರ ಮುಂದೆ ದೀಪ ಹಚ್ಚಿ, ಕರ್ಪೂರ ಬೆಳಗಿ, ಶ್ರೀ ಸೂಕ್ತ ಪಠಣ ಮಾಡಬೇಕು. ಈ ಪಾಠ ಸಂಪೂರ್ಣ ಶ್ರದ್ಧೆಯಿಂದ, ಶಾಂತ ಮನಸ್ಸಿನಿಂದ ಮಾಡಿದಾಗ ಅದು ಆ ಮನೆಯ ಶಕ್ತಿ ವಾತಾವರಣವನ್ನೇ ಬದಲಾಯಿಸುತ್ತೆ. ಈ ಶುದ್ಧ ನೀರನ್ನು ಮನೆಗೀಡಿನಲ್ಲಿ ಹಾಕಿದರೆ ಶುದ್ಧತಾ ಹಾಗೂ ಸಂಪತ್ತಿನ ಶಕ್ತಿ ಮನೆಗೂ ಹೋಗುತ್ತದೆ ಎಂಬ ನಂಬಿಕೆಯಿದೆ. ಇದನ್ನು ಯಾಕೆ ಮಾಡಬೇಕು? ಪೌರಾಣಿಕ ಕಥೆಗಳ ಪ್ರಕಾರ ಶ್ರೀ ಮಹಾಲಕ್ಷ್ಮಿ shravana masa ದಲ್ಲಿ ಭಕ್ತರ ಮನೆಯಲ್ಲಿ ವಾಸ ಮಾಡೋ ನಿರ್ಧಾರ ಮಾಡುತ್ತಾಳೆ. ಆದರೆ ಅವಳು ಪ್ರವೇಶ ಮಾಡೋ ಮನೆ ಶುದ್ಧವಾಗಿರಬೇಕು, ಶ್ರದ್ಧೆಯನ್ನಿರಬೇಕು, ಭಕ್ತಿಯಿಂದ ತುಂಬಿರಬೇಕು. ಈ ಕಾರ್ಯವು ಶ್ರೀ ಸೂಕ್ತ ಪಠಣದೊಂದಿಗೆ ಪೂಜಾ ಸ್ಥಳದಲ್ಲಿ ತಾಂಬೂಲ ಅಥವಾ ತುಳಸಿಯ ನೀರನ್ನು ಇಡುವುದು ದೇವಿಯನ್ನು ಆಮಂತ್ರಣದಂತೆ ಇರುತ್ತದೆ. ಹಬ್ಬದಂದು ಒಂದು ಜ್ಞಾನದ ಮಾತು ಕೂಡ ಇದೆ. ದೇವರು ಹೂವಿಗಿಂತ ಭಕ್ತಿಯನ್ನು ನೋಡುವನು, ನೈವೇದ್ಯಕ್ಕಿಂತ ಶ್ರದ್ಧೆಯನ್ನು ನೋಡುವನು. ಅದು ನೀವೇನೇನು ಮಂತ್ರ ಪಠಣ ಚೆನ್ನಾಗಿ ಬರದವರಾಗಿದ್ದರೂ ಈ ನೀರನ್ನು ಇಟ್ಟು ದೇವಿಯನ್ನು ನಮನ ಮಾಡಿ, ಸರಳ ಪ್ರಾರ್ಥನೆ ಮಾಡಿ. ಮಹಾಲಕ್ಷ್ಮಿ ನಿರಾಶೆ ಪಡುವುದೇ ಇಲ್ಲ. ಈ ಕಾರ್ಯದಿಂದ ಆಗುವ ಫಲಗಳು ಏನು? ಮನೆಗೆ ಧನದ ಪ್ರವಾಹ ಬರುತ್ತದೆ. ಆರ್ಥಿಕ ಸಮಸ್ಯೆಗಳು ಕ್ರಮೇಣ ನಿವಾರಣೆಯಾಗುತ್ತವೆ. ಮನೆಯಲ್ಲಿ ಸದಾ ಶಾಂತಿ, ಸಮಾಧಾನ ನೆಲೆಸುತ್ತವೆ. ಕುಟುಂಬದ ಸದಸ್ಯರಿಗೆ ಆರೋಗ್ಯ, ಸುಖ, ಸಮೃದ್ಧಿ ಸಿಗುತ್ತವೆ. ಲಕ್ಷ್ಮೀದೇವಿಯ ಅಷ್ಟರೂಪಗಳಲ್ಲಿ ಅನುಗ್ರಹ ಪ್ರಾಪ್ತವಾಗುತ್ತದೆ. ಹಬ್ಬದಂದು ಈ ನೀರನ್ನು ಪೂಜೆ ಬಳಿಕ ಮನೆಯ ಎಲ್ಲಾ ಕೋಣೆಗಳ ತುಸಿಯಷ್ಟು ಎರಚಿದರೆ ಆ ಸ್ಥಳ ಸಂಪೂರ್ಣ ಪವಿತ್ರವಾಗುತ್ತದೆ ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಶ್ರೀ ಸೂಕ್ತ ಪಠಣದ ಮಹಿಮೆ. ಶ್ರೀ ಸೂಕ್ತವು ವೇದಗಳಲ್ಲಿ ಅತ್ಯಂತ ಶಕ್ತಿಶಾಲಿ ಮಂತ್ರಗಳಲ್ಲೊಂದು. ಇದನ್ನು ಪಠಿಸಿದರೆ ಲಕ್ಷ್ಮೀದೇವಿಯ ಕೃಪೆ ಸಂಪೂರ್ಣವಾಗಿ ದೊರೆಯುತ್ತದೆ. ಈ ಪಠಣ ಲಕ್ಷ್ಮೀದೇವಿಯನ್ನು ಮನಸ್ಸಿನೊಳಗೆ ನೆನೆಸಿ ಮಾಡಿದಾಗ ಆಕೆಯು ಪ್ರತ್ಯಕ್ಷ ಸಾನ್ನಿಧ್ಯ ಕೊಡುತ್ತಾಳೆ. ಪಠಣದ ಆರಂಭದಲ್ಲಿ ಹಿರಣ್ಯವರ್ಣಾಂ ಹರಿಣೀಂ ಸುವರ್ಣರಾಜತಸ್ರಜಾಂ ಈ ಮಂತ್ರವು ಶ್ರೀಮಹಾಲಕ್ಷ್ಮಿಯನ್ನು ಜ್ಞಾಪಿಸುವ ಪವಿತ್ರ ಶಬ್ದ. ಈ ಪಠಣ ಮಾಡುವ ಮನೆಯಲ್ಲಿರುವ ದುಷ್ಟ ಶಕ್ತಿಗಳು ದೂರವಾಗುತ್ತವೆ. ಮನೆಯಲ್ಲಿ ಲಕ್ಷ್ಮಿಯ ವಾಸಕೋಶ ಹೇಗೆ ನಿರ್ಮಿಸಬಹುದು? ಈ shravana masa ದಲ್ಲಿ ನೀವು ಹಬ್ಬದ ದಿನ ಮಾತ್ರವಲ್ಲ, ಪ್ರತಿ ಶುಕ್ರವಾರ ಈ ಒಂದು ಕೆಲಸ ಮಾಡಿದರೂ ಸಾಕು.
ಲಕ್ಷ್ಮೀದೇವಿ ಮನೆ ಬಿಡದೆ ತಂಗುತ್ತಾಳ. ಹಬ್ಬದ ದಿನದಂದು ನೀವೆನ್ನೆಲ್ಲ ವೇದಗಳ ಪಾಠವನ್ನು ಮಾಡಲಾಗದಿದ್ದರೂ ಈ ಕಾರ್ಯ ಸರಳವಾಗಿದೆ. 1. ತಾಮ್ರದ ಪಾತ್ರೆ. 2. ತುಳಸಿ ಎಲೆ. 3. ಕುಂಕುಮ. 4. ಸಾಂಬ್ರಾಣಿ ಅಥವಾ ಲವಂಗದಿಂದ ಧೂಪ. 5. ಶ್ರೀ ಸೂಕ್ತ. ಹೆಚ್ಚು ಖರ್ಚು, ವಸ್ತುಗಳು ಬೇಕಾಗಿಲ್ಲ. ಶುದ್ಧ ಹೃದಯ, ಶ್ರದ್ಧೆ ಮತ್ತು ಈ ಒಂದು ಪುಣ್ಯಕರ್ಮ, ಇದರಿಂದಲೇ ಲಕ್ಷ್ಮೀದೇವಿಯ ನಿರಂತರ ಅನುಗ್ರಹ ನಿಮ್ಮ ಮನೆಗೆ ಲಭಿಸುತ್ತದೆ. ಈ ಬಾರಿ ವರಮಹಾಲಕ್ಷ್ಮಿ ಹಬ್ಬದಂದು ನೀವು ಈ ಒಂದು ಕಾರ್ಯವನ್ನು ಮಾಡಿ ನೋಡಿ. ನಿಜವಾದ ಬದಲಾವಣೆ ನಿಮ್ಮ ಜೀವನದಲ್ಲೇ ಕಾಣಿಸುತ್ತೀರಿ. ಈ ಅನುಭವ ನಿಮ್ಮೊಳಗೆ ಒಂದು ಶ್ರದ್ಧೆಯ ಬೆಳಕು ಹುಟ್ಟಿಸುತ್ತೆ. ನಿಮಗೂ ನಿಮ್ಮ ಕುಟುಂಬಕ್ಕೂ ಸದಾ ಶ್ರೀ ಮಹಾಲಕ್ಷ್ಮಿಯ ಕೃಪೆ ಕಾಪಾಡಲಿ. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯಬೇಡಿ. ನಿಮ್ಮ ಮನೆಯಲ್ಲಿ ಕೂಡ ಲಕ್ಷ್ಮಿಯ ವಾಸವಾಗಲಿ ಎಂಬ ಪ್ರಾರ್ಥನೆಗಳೊಂದಿಗೆ ಶುಭವಾಗಲಿ, ಧನ್ಯವಾಗಲಿ.